ವಾರದಿಂದ ಬರ್ತಿದ್ದೀರಾ, ಆದ್ರೆ ಪಾಣಿ ಕೊಡ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಇದು ಮೀಟಿಂಗ್ ಟೈಮ್ ಅಲ್ಲ, ಇದು ಸಾರ್ವಜನಿಕರ ರೈತರ ಕೆಲಸ ಮಾಡೋ ಟೈಮ್ ಇದು. ಹಾಗಾಗಿ ರೈತರ ಕೆಲಸ ಮುಗಿಸ್ಕೊಂಡು ಮೇಲೆ ಇಟ್ಕೋಬೇಕು, ಮೀಟಿಂಗ್ ಇಟ್ಕೋಬೇಕು. ಬಂದ್ಬಿಟ್ಟು
ಬಿಡಿ, ನನಗೆ ಗೊತ್ತಿದೆ ಬಿಡಿ, ಮತ್ತೆ ಓದೋದು ಬೇಡ.
ನಾನು ಬಂದಲ್ಲಿ ಕೂತ್ಕೊಂಡ್ರೆ ನನಗೆ ಹೇಳ್ತಾರೆ ನಾನೇ ಎಂಪ್ಲಾಯ್ಸ್ ಅಂತೇಳಿ. I D card ಕೊಟ್ಟಿಲ್ಲ ನಿಮಗೆ? ಯಾಕೆ ಕೊಟ್ಟಿಲ್ಲ? ಕೊಡಬೇಕು.
ಹೋಗ್ತಾರೆ, ಇನ್ನೇನು ಮಾಡ್ತಾರೆ ಒಂದು ಒಂದು ಸರ್ ಇಲ್ಲಿ ವರ್ಗದವರಿಗೆ ಇರೋದು.
ಮಾಡ್ತಾರೆ ಅಂತ. ಆ ಥರ. ಹಾಂ, ಹೌದು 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 ಹೌದು.
ಇದು ಇದು
ಎಲ್ಲ ದಾಖಲೆಗಳನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಅಂದ್ರೆ ವಿತ್ ಪ್ರೂಫ್, ಎಲ್ಲ ಪ್ರೂಫ್ ಅನ್ನ, ಪಿಂಚಣಿಯನ್ನ ಏನು ಇದು ಮಾಡಿದಾರಲ್ಲ, ಫೇಕ್ ಪಿಂಚಣಿ ಮಾಡಿರ್ತಕ್ಕಂಥದ್ದು ಸಂಧ್ಯಾ ಸುರಕ್ಷೆ ಯೋಜನೆದು ಪ್ರತಿಯೊಂದು ದಾಖಲೆಗಳನ್ನ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ, ದಂಡಾಧಿಕಾರಿಯವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಒಂದನೇ ಹೋಬಳಿಯಲ್ಲಿ ಬೃಹತ್ ಅವ್ಯವಹಾರ ಬೆಳಕಿಗೆ ಬಂದಿದೆ. ಇನ್ನು ಸಂತೆಬೆನ್ನೂರು ಒಂದನೇ ಹೋಬಳಿಯ ಆರ್ ಐ ಏನಿದ್ದಾರೆ, ಅವರು ನಕಲಿ ಪಿಂಚಣಿಗಾರರನ್ನ ಸೃಷ್ಟಿಸಿ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ಉಂಟು ಮಾಡಿದ್ದಾರೆ. ಇನ್ನು ಈ ಸಂಬಂಧವಾಗಿ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಆ ಒಂದು ಹಿ ದೂರುಗಳನ್ನು ಆಧರಿಸಿ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಲಾಯಿತು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಹಶೀಲ್ದಾರ್ ಕಚೇರಿಗೆ Human Rights Council for India ಪದಾಧಿಕಾರಿಗಳಾದ ರಾಜ್ಯ ಉಪಾಧ್ಯಕ್ಷರಾದ ಮಹಾಂತೇಶ್ ರಾವ್ ಸುರ್ವೆ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿತ್ಯಾನಂದ್ ಹಿರೇಮಠ್ ಹಾಗೂ ಚನ್ನಗಿರಿ ತಾಲೂಕು ಅಧ್ಯಕ್ಷರಾದ ಅಸ್ಲಂ ಶೇಖ್ ರವರು, ನಗರ ಘಟಕದ ಅಧ್ಯಕ್ಷರಾದ ಎಂ ಬಿ ಮಂಜುನಾಥ್ ರವರ ಜೊತೆಗೂಡಿ ಚನ್ನಗಿರಿ ತಹಶೀಲ್ದಾರ್ ರವರಿಗೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಒಂದನೇ ಹೋಬಳಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೆದ ನಕಲಿ ಪಿಂಚಣಿದಾರರ ಅವ್ಯವಹಾರದ ಬಗ್ಗೆ ದೂರನ್ನು ನೀಡಲಾಯಿತು. ಇನ್ನು ಚನ್ನಗಿರಿ ತಹಶೀಲ್ದಾರ್ ಅವರಿಗೆ ದೂರನ್ನು ನೀಡಿದಾಗ ಅವರು ದಾಖಲೆಗಳನ್ನು ಪರಿಶೀಲಿಸಿ ಸದರಿ ರೆವೆನ್ಯೂ ಇನ್ಸ್ಪೆಕ್ಟರ್ ಹಾಗೂ ವಿಲೇಜ್ ಅಕೌಂಟೆಂಟ್ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎನ್ನುವ ಒಂದು ಭರವಸೆಯನ್ನು ನೀಡಿದ್ದಾರೆ. ಇನ್ನು ಅದೇ ಸಂದರ್ಭದಲ್ಲಿ ಆ ಸದರಿ ರೆವೆನ್ಯೂ ಇನ್ಸ್ಪೆಕ್ಟರ್ ಹಾಗೂ ವಿಲೇಜ್ ಅಕೌಂಟೆಂಟ್ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಂಡು ಅವರ ಮೇಲೆ ಸೂಕ್ತ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ಅವರನ್ನು ಅಮಾನತಿನಲ್ಲಿಡಬೇಕೆಂದು ಆಗ್ರಹಿಸಲಾಯಿತು. ಇನ್ನು ಮನವಿಗೆ ಸ್ಪಂದಿಸಿದ ಚನ್ನಗಿರಿ ತಹಶೀಲ್ದಾರರಾದ ನಾಗರಾಜರವರು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವ ಭರವಸೆ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಇದೊಂದು ಬಹಳ ದೊಡ್ಡ ಭ್ರಷ್ಟಾಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಕಂದಾಯ ಇಲಾಖೆಯಲ್ಲಿ ಪಿಂಚಣಿ ನಕಲಿ ಪಿಂಚಣಿದಾರರನ್ನು ಅವರ ಆಧಾರ್ ಕಾರ್ಡ್ ಕಾರ್ಡ್ಗಳನ್ನು ಕ ನಕಲಿ ಮಾಡಿ ಸಾಕಷ್ಟು ಬೃಹತ್ ಮಟ್ಟದ ಒಂದು ಭ್ರಷ್ಟಾಚಾರವನ್ನು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಒಂದನೇ ಹೋಬಳಿಯಲ್ಲಿ ನಡೆಸಲಾಗಿದೆ. ಇನ್ನು ಇದರ ಸಂಬಂಧವಾಗಿ ಆರ್ ಐ ಅವರ ಮೇಲೆ ಇದು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ಅವರನ್ನು ಈ ಒಂದು ಇಲಾಖಾ ಒಂದು ನಿಯಮಗಳ ಪ್ರಕಾರ ಒಂದು ಅವರನ್ನು ಸಸ್ಪೆಂಡಲ್ಲಿ ಇಡಬೇಕು. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಏನು ಇಲಾಖಾ ವಿಚಾರಣೆ ನಡೀತಾ ಇರುತ್ತೆ, ಆ ಸಂದರ್ಭದಲ್ಲಿ ಅವರು ಸಾಕ್ಷಿಗಳನ್ನು ನಾಶ ಮಾಡುವ ಸಂದರ್ಭ ಅಥವಾ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅವರನ್ನು ಸೂಕ್ತ ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಅವರನ್ನು ಅಮಾನತಿನಲ್ಲಿ ಇಡಬೇಕು ಎಂದು ಸಹ ಈ ಹ್ಯೂಮನ್ ರೈಟ್ಸ್ ಕೌನ್ಸಿಲ್ ಫಾರ್ ಇಂಡಿಯಾದ ಪದಾಧಿಕಾರಿಗಳು ಆಗ್ರಹಿಸಿದರು. ಈ ವಿತ್ ಪ್ರೂಫ್, ಎಲ್ಲ ಪ್ರೂಫನ್ನು, ಪಿಂಚಣಿಯನ್ನು ಏನು ಇದು ಮಾಡಿದಾರಲ್ಲ, ಫೇಕ್ ಪಿಂಚಣಿ ಮಾಡಿರ್ತಕ್ಕಂಥದ್ದು ಸಂಧ್ಯಾ ಸುರಕ್ಷೆ ಯೋಜನೆದು ಪ್ರತಿಯೊಂದು ದಾಖಲೆಗಳನ್ನು ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ, ದಂಡಾಧಿಕಾರಿಯವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
Human Rights Council of India ಏನಿದೆ ಅದರ ಚನ್ನಗಿರಿ ಚನ್ನಗಿರಿಯ ಅಧ್ಯಕ್ಷ ನಾನು ಮಾತಾಡ್ತಿರೋದು. ನನ್ನ ಹೆಸರು ಅಸ್ಲಂ ಶೇಖ್ ಅಂತ. ಇಲ್ಲಿ ಚನ್ನಗಿರಿ ತಾಲ್ಲೂಕಿನಲ್ಲಿ ಸಂತೆಬೆನ್ನೂರು ಒಂದನೇ ಹೋಬಳಿಯಲ್ಲಿ ಬಹಳ ದೊಡ್ಡ ಒಂದು ಅವ್ಯವಹಾರ ನಡೆದಿರ್ತಕ್ಕಂಥದ್ದು. ಈ ಪಿಂಚಣಿ ಯೋಜನೆ, ಸರ್ಕಾರದಿಂದ ಬಂದಿರತಕ್ಕಂಥ ಪಿಂಚಣಿ ಯೋಜನೆ ಏನಿದೆ, ಆ ಯೋಜನೆಯಲ್ಲಿ ಬಹಳ ದೊಡ್ಡ ಅವ್ಯವಹಾರ ನಡೆದಿದೆ. ಈ ಅವ್ಯವಹಾರ ಏನ್ ನಡೆದಿದೆ ಅದರ ಸಲುವಾಗಿ ನಾವು ದಿನಾಂಕ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಖುದ್ದಾಗಿ ಮಾನ್ಯ ಚನ್ನಗಿರಿ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿ ಅವರ ಕಚೇರಿಗೆ ಭೇಟಿಯನ್ನ ನೀಡಿ ಖುದ್ದಾಗಿ ಅವರಿಗೆ ಪ್ರತಿಯೊಂದು ದಾಖಲೆಗಳನ್ನ ನಾವು ಖುದ್ದಾಗಿ ಸಲ್ಲಿಸಿರ್ತಕ್ಕಂಥದ್ದು. ಇನ್ನು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ R I, village accountant, revenue inspector ಏನಿದ್ದಾರೆ ಹಾಗೂ ಉಪ ತಹಶೀಲ್ದಾರ್ ಏನಿದ್ದಾರೆ, ಅವರಿಗೆ ಈ ಒಂದು ಅವ್ಯವಹಾರ ಏನ್ ನಡೆಸಿದ್ದಾರೆ ಅದರ ಬಗ್ಗೆ ಅವರಿಗೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ದಾಖಲೆಗಳನ್ನ ಕೊಟ್ಟಿರುವಂತದ್ದು. ಈ ಒಂದು ದಾಖಲೆಗಳು ಇವತ್ತೇನು ನಾವು ಸಲ್ಲಿಸಿದೀವಿ, ಅದರ ಮುಂದಿನ ಭಾಗವಾಗಿ ನಾವು ಇದೇ ಸದರಿ ದಾಖಲೆಗಳನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಯವರು ಹಾಗೂ ನಮ್ಮ ಕಂದಾಯ ಸಚಿವರಿಗೆ ಹಾಗೂ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ದಾಖಲೆಗಳನ್ನ ಒದಗಿಸ್ತೇವೆ. ಹಾಗೂ ಇವರ ಮೇಲೆ ಬಂದಿರತಕ್ಕಂಥ ಆರೋಪಗಳೇನಿದಾವೆ, ಆ ಆರೋಪಗಳನ್ನ ಸ್ಥಳೀಯ ದಂಡಾಧಿಕಾರಿಯವರು, ತಹಶೀಲ್ದಾರ್ ಅವರು ಪರಿಶೀಲನೆಯನ್ನ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. ಆ ಒಂದು ಹಣವನ್ನ ಸರ್ಕಾರಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ಅವರಿಂದಲೇ ಅದನ್ನ ರಿಕವರ್ ಮಾಡಿಕೊಂಡು ಅವರಿಂದ ಭರಿಸಬೇಕು ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ.
ಈಗ ಕಂಟಿನ್ಯೂ ಮೂರು ವರ್ಷದಿಂದ ಹತ್ತು ಸಾವಿರಕ್ಕೂ ಅಬೋ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ನಕಲಿ ಪಿಂಚಣಿಗಳನ್ನ ಮಾಡಿದ್ದಾರೆ. ಅದು ಯಾವ ಥರ ಮಾಡಿದ್ದಾರೆ ಅಂದ್ರೆ, ಕೆಲವೊಂದಿಷ್ಟು ಫೋಟೋಗಳು ಇಲ್ಲ, ಕೆಲವೊಂದಿಷ್ಟು ಮೂವತ್ತೈದು ನಲವತ್ತು ವಯಸ್ಸಿನವ್ರಿಗೂ ಪಿಂಚಣಿಗಳನ್ನ ಮಂಜೂರು ಮಾಡಿದ್ದಾರೆ. ಕೆಲವೊಂದಿಷ್ಟಂತೂ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಯಾವುದೂ ಹಾಕಿಲ್ಲ. ಕೆಲವೊಂದಿಷ್ಟು ಆಧಾರ್ ಕಾರ್ಡ್ಗಳನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಇದನ್ನು ನಾವು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು, ಅದಕ್ಕೆ ನಮ್ಮ ಕಡೆ ಸಾಕ್ಷಿ ಏನಿದೆ ಅಂದ್ರೆ, ಕೆಲವೇ ಸೆಕೆಂಡ್ಗಳಲ್ಲಿ ಅವರಿಗೆ ಅವರ ಲಾಗಿನ್ಗೆ ಬಂದ ಕೆಲವೇ ಸೆಕೆಂಡ್ಗಳಲ್ಲಿ ಆ ಅರ್ಜಿಗಳನ್ನು ಮಂಜೂರು ಮಾಡಿದ್ದಾರೆ. ಈ ಎಲ್ಲ ದಾಖಲೆಗಳನ್ನ, ಈ ಎಲ್ಲ ನಾವು ಏನು ಹೇಳಿ ಆಪಾದನೆಗಳು ಮಾಡಿದೀವಿ, ಇವಕ್ಕೆಲ್ಲ ದಾಖಲೆಗಳನ್ನ ಸರಿಯಾಗಿ ನಾವು ತಹಶೀಲ್ದಾರ್ ಅವ್ರಿಗೆ ಇವತ್ತು ಕೊಟ್ಟಿದ್ದೀವಿ. ತಹಶೀಲ್ದಾರ್ ಅವರು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಅವರು ನಮಗೆ ಭರವಸೆಯನ್ನ ನೀಡಿದ್ದಾರೆ.